ಹಲೋ ಫ್ರೆಂಡ್ಸ್, ಇದು ಮಂಗಳವಾರದ ಮಿನಿ ವ್ಲಾಗ್. ಬೆಳಗ್ಗೆ ಐದು ಗಂಟೆ ಐದು ಮುಕ್ಕಾಲಾಗಿದೆ. ಸ್ವಲ್ಪ ಸ್ವಲ್ಪನೇ ಬೆಳಕಾಗಿದೆ. ನಾನೊಂದು ಗ್ಲಾಸ್ ನೀರು ಬಿಟ್ಟು ಮತ್ತು ನಾನು ಫ್ರೆಶ್ ಕುಡಿದ್ಬಿಟ್ಟು ಇವತ್ತು ಟಿಫನ್ ಎಲ್ಲ ಮುಗಿಸಿ ಮಕ್ಕಳನ್ನ ಎಬ್ರಿಸ್ತಾ ಇದ್ದೀನಿ. ಆಲ್ರೆಡಿ ಆರು ಗಂಟೆ ಆಗಿದೆ. ಅವ್ರನ್ನೆಲ್ಲ ಎಬ್ರಿಸಿ ನಾನು ಜಿಮ್ಗೆ ರೆಡಿಯಾಗಿ ಇವತ್ತು ಲೆಗ್ ವರ್ಕೌಟ್ ಇತ್ತು, ಅದು ಮುಗಿಸಿ ಹಾಗೆ ಸ್ಟ್ರೆಚಸ್ಸು ಮುಗಿಸಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಒಂದು ಕಡೆ ಕೆಲಸ ಇತ್ತು ಅಂದ್ಬಿಟ್ಟು ಆಚೆ ಬಂದಿದ್ದೀನಿ. ಹಾಗೆ ಇದು ಯಾವ ಪ್ಲೇಸ್ ಅಂತ, ಯಾವ ಬಸ್ ಸ್ಟ್ಯಾಂಡ್ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಧ್ಯಾಹ್ನ ಊಟ ಟೈಮ್ ಕೂಡ ಆಗಿತ್ತು, ತುಂಬ ಹಶ್ವಾಗ್ತಿತ್ತು ಅಂದ್ಬಿಟ್ಟು ನಾನು ಸೀಬೆಹಣ್ಣು ತೊಗೊಂಡು ತಿಂದೆ. ಹಾಗೆ ತಿಂದು ನಮ್ಮ ಬಸ್ಸಲ್ಲಿ ನೋಡಬೇಕಾದ್ರೆ ಒಂದು ಸೈಡು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರದ ಮೋಟಿವೇಶನ್ ಸ್ಪೀಚು ಮತ್ತು ಇನ್ನೊಂದು ಕಡೆ ನಮ್ಮ ಕನ್ನಡ ಕವಿಗಳ ಮೋಟಿವೇಶನ್ ಸ್ಪೀಚ್ ಕೂಡ ಇತ್ತು. ಅದನ್ನು ಓದ್ತಾ ಹಂಗೆ ಟೈಮ್ ಪಾಸ್ ಕಳೀತಾ ತುಂಬಾ ಖುಷಿ ಆಯಿತು. ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಬಿರಿಯಾನಿ ಪಾರ್ಸೆಲ್ ತಂದಿದ್ದೆ. ಮಕ್ಕಳು ನಾನು ಎಲ್ಲ ತಿಂದ್ಬಿಟ್ಟು ಬುಜ್ಜುನ ಸ್ವಿಮ್ಮಿಂಗ್ ಕರ್ಕೊಂಡೋಗಿ ಸ್ವಿಮ್ಮಿಂಗ್ ಬಿಟ್ಟೆ. ಇನ್ನೇನು ಮುಗಿಯೋ ಟೈಮಲ್ಲಿ ಫುಲ್ಲು ಜೋರು ಮಳೆ ಬರ್ತಾಯಿತ್ತು, ಬರೋಕ್ಕೆ ಸ್ಟಾರ್ಟೇ ಆಗೋಯಿತು. ಆದರೂ ಸ್ವಿಮ್ಮಿಂಗೇನು ನಿಲ್ಲಿಲ್ಲ. ಅದರಲ್ಲೇ ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಬರ್ ಬಂದಮೇಲೆ ನಾನು ಫ್ರೆಶ್ ಕುಡಿತಾ ಕೂತಿದ್ದೀನಿ. ನೆಕ್ಸ್ಟು ನಾನು ಹೃದ್ಯುನ ಕರ್ಕೊಂಬರೋಣ ಅಂದ್ಬಿಟ್ಟು ಹಾಗೆ ಹೃದ್ಯುನ ಕರ್ಕೊಂಬರೋಕೆ ಹೋದೆ. ಅವಳಿಗೆ ಫುಲ್ಲು ಕಿಟ್ಟಿಂದು ಪ್ರಾಕ್ಟೀಸ್ ಕೊಡ್ತಾಯಿದ್ರು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. Thank you so much.